ಏಕೆ ಅವತ್ತು ಸರ್ ಇವತ್ತು ಕ್ಲಾಸ್ ಮೀಟಿಂಗ್ ಬಜೆಟ್ ಸರ್ ಬಜೆಟ್ ಇದೆ ಸರ್ ದಿನಾಂಕ ಸರ್ ಆ ಬಾದ್ಮೇಲೆ ಸರ್ ಬಜೆಟ್ ಇದೆ ಸರ್ ಸರ್ ಇದು ಶಾಸಕರು ಫಾರೆನ್ ಟೂರ್ ಕೈಗೊಳ್ಳತಾ ಇದ್ದಾರೆ ಸರ್ ನ್ಯೂಜಿಲೆಂಡ್ ಮತ್ತೆ ಆಸ್ಟ್ರೇಲಿಯಾಕ್ಕೆ ಹೋಗ್ತಾ ಇದ್ದಾರೆ ಸರ್ ಡಾಕ್ಟರ್ ಬಿಜ್ ಆಗಿದ್ರೆ ಆ ಸರಿ ಆಗಾಟೆ ಎಲ್ಲವೂ ಮೇಲ್ ಇರುತ್ತೆ ನಿಮ್ ಗಮನಕ್ಕೆ ಇದೆಯಾ ಸರ್ ಇದು ಸರ್ ಕಾದು ನೋಡ್ತಾರಂತೆ ಸರ್ ನಿಮ್ಗೆ ಬಿಟ್ಕೊಡ್ತೀರಂತ ಇನ್ನೂ ವಿಶ್ವಾಸ ಇದೆ ಅಂತೆ ಸರ್ತು ಮಾಡಿದ್ದೇಳ್ ಹೈಕಮಾಂಡ್ ಗೊತ್ತು ಹೊತ್ತು ತೀರ್ಮಾನ ಮಾಡ್ತಾರೆ ಸರಿ ಹೇಳಿಂಡ್ ತೀರ್ಮಾನೆ ಅದ್ರೆ ನಡ್ಕೊಳ್ಳೋದು ನಾನು ನಡ್ಕೊಳ್ಬೇಕು ಡಿ ಕೆ ಶಿವಕುಮಾರ್ ನಡ್ಕೊಳ್ಬೇಕು ಹೈಕಮಾಂಡ್ ಬಿಟ್ಟು ನೀವು ಪದೇ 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 ಮಾತಾಡಿ ಇದನ್ನೇ ಕೇಳೋದು ಏನ್ ಕೇಳೋದಕ್ಕೆ ಸರ್ ಅವ್ರದಕ್ಕೆ ಅವ್ರು ಕೇಳಿ ಯಾರು ಮಾತಾಡ್ತಾರೋ ಅವ್ರು ಕೇಳಿ ನನ್ಗೆ ಯಾಕೆ ಕೇಳುತ್ತೆ ನಾನು ಹೈಕಮಾಂಡು ಏನು ಹೇಳ್ತಾರೆ ಅಂತ ಕೇಳೋದು ಎಸ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು